ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರಿಗೆ ವರ್ಗಾವಣೆ. ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರಿಗೆ ಗದಗ ನಗರಸಭೆಗೆ ವರ್ಗಾವಣೆಯಾಗಿದೆ. ಕಳೆದ 4 ವರ್ಷಗಳಿಂದ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾಗಿ ಅನುಪಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದ ಆರ್.ಎಸ್.ಪವಾರ್ ಅವರು ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ, ಅದರಲ್ಲಿಯೂ ವಿಶೇಷವಾಗಿ ಜನಸ್ನೇಹಿ ಅಧಿಕಾರಿಯಾಗಿ ಗಮನ ಸೆಳೆದಿದ್ದರು. ಜನರ ಸಮಸ್ಯೆಗಳಿಗೆ ತ್ವರಿತಗತಿಯಲ್ಲಿ ಸ್ಪಂದಿಸುವ ಮೂಲಕ ಜನಸಾಮಾನ್ಯರ ಪ್ರೀತಿ ಅಭಿಮಾನಕ್ಕೆ ಪಾತ್ರರಾಗಿದ್ದರು. ನಗರಸಭೆಗೆ ಮಂಜೂರಾದ ಹತ್ತು ಹಲವು ಯೋಜನೆಗಳು ಮತ್ತು ಅನುದಾನಗಳ ಸಮರ್ಪಕ ಅನುಷ್ಠಾನಕ್ಕೆ ವಿಶೇಷ ಆದ್ಯತೆಯಡಿ ಆರ್.ಎಸ್.ಪವಾರ್ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದರು. ಜನಪರ ಕಾಳಜಿಯ ಅಧಿಕಾರಿ ಆರ್.ಎಸ್.ಪವಾರ್ ಅವರನ್ನು ಗದಗ ನಗರಸಭೆಗೆ ವರ್ಗಾವಣೆಗೊಳಿಸಲಾಗಿದ್ದು, ಇಂದು ಸೋಮವಾರ ಸಂಜೆ 5:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ಸಹಕರಿಸಿದ ಸರ್ವರಿಗೂ ಮಾಧ್ಯಮದ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಕಳೆದ 4 ವರ್ಷಗಳಿಂದ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾಗಿ, ಜನಸ್ನೇಹಿ ಅಧಿಕಾರಿಯಾಗಿ, ವಿಶೇಷವಾಗಿ ಜನಪರ ಕಾಳಜಿಯುಳ್ಳ ಅಧಿಕಾರಿಯಾಗಿ ಗಮನ ಸೆಳೆದವರು ಶ್ರೀಯುತ ಆರ್.ಎಸ್.ಪವಾರ್ ಅವರು. ಸಾರ್ಥಕವಾದಂತಹ ಸೇವೆ ನಿಮ್ಮದು. ಕಳೆದ 4 ವರ್ಷಗಳಲ್ಲಿ ನಗರದ ಸರ್ವತೋಮುಖ ಪ್ರಗತಿಗೆ ತಮ್ಮನ್ನು ತಾವು ಅತ್ಯಂತ ಬದ್ಧತೆಯಿಂದ ಕಂಕಣಬದ್ಧರಾಗಿ ಸೇವೆಯನ್ನು ಸಲ್ಲಿಸಿದಿರಿ. ನಗರದ ಜನತೆಯ ಪ್ರೀತಿಯನ್ನು ಗಳಿಸಿದಿರಿ. ವಿಶೇಷವಾಗಿ ಹಿರಿಯರ, ಬಡವರ ಬಗ್ಗೆ ಕಾಳಜಿ ಮತ್ತು ಅವರ ಕೆಲಸ ಕಾರ್ಯಗಳ ಬಗ್ಗೆ ವಿಶೇಷವಾದಂತಹ ಆಸಕ್ತಿಯನ್ನು ವಹಿಸಿ ವಿಶೇಷವಾದಂತಹ ಗೌರವವನ್ನು ನೀಡಿದಂಥವರು ನೀವು. ಹಾಗಾಗಿ ವಿಶೇಷವಾಗಿ ನಿಮ್ಮ ಈ 4 ವರ್ಷಗಳ ಸುದೀರ್ಘ ಸೇವೆಗೆ ಅತ್ಯಂತ ಆತ್ಮೀಯವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ತಮ್ಮ ಸೇವೆ ನಮಗೆ ಇನ್ನಷ್ಟು ವರ್ಷಗಳ ಕಾಲ ದಾಂಡೇಲಿಗೆ ಬೇಕಿತ್ತು. ಆದರೆ ಅನಿವಾರ್ಯ, ಸರ್ಕಾರಿ ವೃತ್ತಿಯಲ್ಲಿ ವರ್ಗಾವಣೆ ಇದು ಸರ್ವೇ ಸಾಮಾನ್ಯ. ಹಾಗಾಗಿ ನಿಮ್ಮನ್ನು ನಾವು ಇಲ್ಲಿಂದ ಬೀಳ್ಕೊಟ್ಟರು ಕೂಡ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ದಕ್ಷತೆ, ನಿಮ್ಮ ಪ್ರಾಮಾಣಿಕತೆ, ಜನಸ್ನೇಹಿ ನಡವಳಿಕೆಯನ್ನು ಸದಾ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ನೆನಪು ಸದಾ ನಮ್ಮಲ್ಲಿರ್ತದೆ ಎನ್ನುವ ಮಾತಿನೊಂದಿಗೆ ಇಷ್ಟು ವರ್ಷಗಳ ನಿಮ್ಮ ಅನುಪಮ ಸೇವೆಗೆ ಅನಂತ ಅನಂತ ವಂದನೆಗಳು. ಮುಂದೆಯೂ ಕೂಡ ನಿಮಗೂ ನಿಮ್ಮ ಕುಟುಂಬಕ್ಕೂ ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲಿ ಅಂತ ಆಶಿಸ್ತಾ, ಸದಾ ಮುಖದಲ್ಲಿ ನಗು ಇರಲಿ, ಮನೆಯಲ್ಲಿ ನೆಮ್ಮದಿ ಇರಲಿ, ಮನಸ್ಸಿನಲ್ಲಿ ಸಂತೃಪ್ತಿ ಇರಲಿ, ನೆಮ್ಮದಿ ಇರಲಿ ಎನ್ನುವ ಆಶಯ ಮತ್ತು ಪ್ರಾರ್ಥನೆಯೊಂದಿಗೆ ಅನಂತ ಅನಂತ ವಂದನೆಗಳು ಸರ್.
ಸರ್ಕಾರದ ಆದೇಶದಂತೆ ವೃತ್ತಿಗೆ ಸೇರಿದ ಮೇಲೆ ನಿವೃತ್ತಿಯಾಗುವುದು, ವರ್ಗಾವಣೆ ಆಗುವುದು ಸರ್ವೇ ಸಾಮಾನ್ಯ ಸಂಗತಿಗಳು. ಅದರಂತೆ ಇಲ್ಲಿ ನಾನು 4 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ. ದಾಂಡೇಲಿಯ ಮಹಾಜನತೆ ನನಗೆ ತುಂಬ ಹೃದಯದ ಸಹಕಾರವನ್ನು ನೀಡಿ, ಜೊತೆಗೆ ನನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಗೌರವಾನ್ವಿತ ಎಲ್ಲ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು, ಊರಿನ ಗಣ್ಯ ನಾಗರಿಕರು ಮತ್ತು ನನ್ನ ದಾಂಡೇಲಿ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಜೊತೆಗೆ ನಮ್ಮ ಹಿರಿಯರು, ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ ಸಾಹೇಬರು ಕೂಡ ನನ್ನ ಅಧಿಕಾರದ ಅವಧಿಯಲ್ಲಿ ಸಲಹೆ ಸೂಚನೆಗಳನ್ನು ನೀಡುತ್ತಾ ಅವರು ಕೂಡ ನನಗೆ ತುಂಬು ಸಹಕಾರವನ್ನು ನೀಡಿದ್ದಾರೆ. ಅವರಿವರೆನ್ನದೇ ಎಲ್ಲರೂ ನನ್ನ ಅಧಿಕಾರದಲ್ಲಿ ಸಲಹೆ ಸಹಕಾರದ ಜೊತೆಗೆ ತಮ್ಮ ಒಂದು ಸಹಕಾರವನ್ನು ನನಗೆ ನೀಡಿ ನಾನು ಇಲ್ಲಿವರೆಗೂ ಕಾರ್ಯವನ್ನು ಮಾಡ್ಕೊಂಡು ಬರಲಿಕ್ಕೆ ಇದೆಲ್ಲದೂ ಸಹಕಾರಿ ಆಯಿತು. ಇದಕ್ಕೆ ನಾನು ತಮ್ಮೆಲ್ಲರಿಗೂ ತುಂಬ ಚಿರಋಣಿಯಾಗಿದ್ದೇನೆ. ಜೊತೆಗೆ ನನ್ನ ಜಿಲ್ಲೆಯ ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಯೋಜನಾ ನಿರ್ದೇಶಕರುಗಳು, ಯೋಜನಾ ನಿರ್ದೇಶಕರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂತಹ ಎಲ್ಲ ನನ್ನ ಅಧಿಕಾರಿ ಮಿತ್ರರು ಎಲ್ಲರೂ ಕೂಡ ನನ್ನ ಆಡಳಿತದಲ್ಲಿ ಸಹಕಾರ ನೀಡಿದ್ದಾರೆ. ನನಗೆ ಸಹಕಾರ ನೀಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಮತ್ತು ತಮಗೆ ಇಷ್ಟು ದಿವಸ ಸೇವೆಯನ್ನು ಸಲ್ಲಿಸಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ.
ಕರ್ಮಭೂಮಿಯಿಂದ ಜನ್ಮಭೂಮಿಯೆಡೆಗೆ ನಿಮ್ಮ ನಡೆ. ಬಹುಶಃ ಹುಟ್ಟೂರಿನಲ್ಲೇ, ಗದಗ್ನಲ್ಲೇ ನಿಮಗೆ ಗದಗ್ ನಗರಸಭೆಯ ಪೌರಾಯುಕ್ತರಾಗಿ ಇದೀಗ ಇನ್ನು ನಾಳೆಯಿಂದ ನೀವು ಕೆಲಸಕ್ಕೆ ಹಾಜರಾಗ್ತಾ ಇದ್ದೀರಿ, ಕರ್ತವ್ಯಕ್ಕೆ ಹಾಜರಾಗ್ತಾ ಇದ್ದೀರಿ. ನಿಮಗೆ ಹಾರ್ದಿಕವಾಗಿ ಶುಭಾಶಯಗಳೊಂದಿಗೆ ದಾಂಡೇಲಪ್ಪನ ಜಾತ್ರೆಗೆ ಪ್ರತಿ ವರ್ಷವೂ ಕೂಡ ತಪ್ಪದೆ ಬರುವ ಮೂಲಕ ದಾಂಡೇಲಿಯನ್ನು ಸದಾ ಸ್ಮರಣೆ ಮಾಡಿಕೊಳ್ಳಿ. ನಿಮಗೆ ನಾವು ಪ್ರತಿ ವರ್ಷವೂ ಕೂಡ ಇವತ್ತೇ ಹೇಳ್ತೀವಿ, ದಾಂಡೇಲಪ್ಪನ ಜಾತ್ರೆಗೆ ಪ್ರತಿ ವರ್ಷವೂ ನಿಮಗೂ ನಿಮ್ಮ ಕುಟುಂಬಕ್ಕೂ ನಾವು ಭಕ್ತಿಪೂರ್ವಕವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ, ದಾಂಡೇಲಿಯ ಹೆಸರನ್ನು ಸದಾ ನೆನಪು, ದಾಂಡೇಲಿಯ ಹೆಸರು ನಿಮ್ಮ ಜೀವನದ ಕೊನೆಯ ಉಸಿರು ಇರುವವರೆಗೆ ಸದಾ ಹಸಿರಾಗಿರಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಶುಭವಾಗಲಿ. ನಿಮ್ಮ ಮುಖದಲ್ಲಿ ಸದಾ ನಗು, ನೆಮ್ಮದಿ, ಸಂತೃಪ್ತಿಯನ್ನು ಭಗವಂತ ಅನುಗ್ರಹಿಸಲಿ ಅಂತೇಳಿ ಆಶಿಸ್ತಾ, ನಮ್ಮ ಮಾಧ್ಯಮದ ಪರವಾಗಿ ಕೂಡ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ತಾವೊಬ್ಬರು ಪೌರಾಯುಕ್ತರಾಗಿರದೆ ಒಬ್ಬ ಹಿರಿಯಣ್ಣನಾಗಿ ನಮ್ಮನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಿರಿ. ಹಾಗಾಗಿ ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಕೂಡ ನಿಮಗೆ ಅನಂತ ಅನಂತ ವಂದನೆಗಳು ಸರ್, ಧನ್ಯವಾದಗಳು.
ಅಧಿದೇವತೆಯಾದ ದಾಂಡೇಲಪ್ಪನ ಸ್ಮರಣೆ ಮತ್ತು ಆತನ ಸೇವೆಯನ್ನು ಇಲ್ಲಿ ಬಂದಂಥ ಅಧಿಕಾರಿಗಳು, ನಾವು ಅಧಿಕಾರಿಗಳಲ್ಲ, ಆತನ ಸೇವಕರು ನಾವೆಲ್ಲ. ಆತನ ಸೇವೆ ಮಾಡಲೆಂದೇ ಆ ಭಗವಂತ ನನ್ನನ್ನು ಇಲ್ಲಿ ಕರೆಸ್ಕೊಂಡಿದ್ದ ಕಾಣಿಸುತ್ತೆ. ಇವಾಗ ನನ್ನ ಮದರ್ ಡಿಸ್ಟಿಕ್ಕಿಗೆ ನಾನು ವರ್ಗಾವಣೆಯಾಗಿ ಹೋಗ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ನಾನು ಮುಂದೆನೂ ಕೂಡ ನಾನು ದಾಂಡೇಲಪ್ಪನ ಸೇವಕನಾಗಿಯೇ ಇರ್ತೀನಿ. ಜೊತೆಗೆ ಉಳವಿ ಚನ್ನಬಸವೇಶ್ವರ ಶರಣರು ಕೂಡ ಒಂದು ನಮ್ಮ ಮೇಲೆ ಅವರ ಕೃಪಾ ಆಶೀರ್ವಾದವೂ ಕೂಡ ಇದೆ. ಅವರ ಒಂದು ಸೇವೆಯನ್ನು ಕೂಡ ನಾನು ಮುಂದೂ ನನ್ನ ಜೀವನದಲ್ಲಿ ನಾನು ಮಾಡ್ತೇನೆ ಅಂತ ಹೇಳ್ತಾ, ಜೊತೆಗೆ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳು ನನ್ನ ಎಲ್ಲ ಅಣ್ಣ ತಮ್ಮಂದಿರಾಗಿ ನನ್ನ ಜೊತೆ ಇದ್ದು ಸಲಹೆ ಸೂಚನೆಗಳನ್ನು ಅವರು ಕೂಡ ತುಂಬ ನೀಡಿದ್ದಾರೆ. ನನ್ನ ಒಂದು ಯೋಜನೆಗಳ ಬಗ್ಗೆ ಪ್ರಚಾರ ನೀಡೋದು, ಅದು ಎಲ್ಲ ನಮ್ಮ ಜೊತೆಗೆ ಒಳ್ಳೆಯ ಕೆಲಸವನ್ನು ಅವರು ಕೂಡ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ. ಜೊತೆಗೆ ದಾಂಡೇಲಿಯ ತಾಲೂಕಿನ ಎಲ್ಲ ಅಧಿಕಾರಿ ಮಿತ್ರರು, ವಿವಿಧ ಇಲಾಖೆಯ ಅಧಿಕಾರಿ ಮಿತ್ರರು, ತಹಸೀಲ್ದಾರರಾಗಿರ್ಬೋದು, ಟ್ರೆಜರಿ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿರ್ಬೋದು, ವಾಟರ್ ಬೋರ್ಡ್ನವರಾಗಿರ್ಬೋದು, ಹೀಗೆ ಎಲ್ಲ ಇಲಾಖೆಯವರು ಕೂಡ ನನ್ನ ಜೊತೆಗೆ ಒಳ್ಳೆಯ ಬಾಂಧವ್ಯದಿಂದ ನನ್ನ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Thank you sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಮುಂದೆ ಪ್ರತಿ ದಾಂಡೇಲಪ್ಪನ ಜಾತ್ರೆಯ ದಿನ ನಮ್ಮ ಜೊತೆ ಈ ರೀತಿಯ ಸಂದರ್ಶನವನ್ನು ಕೊಡುವಂಥ ಅವಕಾಶ, ನಿಮ್ಮ ಸಂದರ್ಶನವನ್ನು ತೆಗೆದುಕೊಳ್ಳುವಂಥ ಸದವಕಾಶವನ್ನು ಭಗವಂತ ಅನುಗ್ರಹಿಸಲಿ ಅನ್ನೋ ಪ್ರಾರ್ಥನೆಯೊಂದಿಗೆ thank you sir, thank you.
Thank you.